ರಾಯಚೂರು ಬಂದ್ ಯಶಸ್ವಿ. ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಒಳ ಮೀಸಲಾತಿ ಜಾರಿ ಮಾಡುತ್ತಿರೋ ಇಲ್ಲವೋ ಒಂದು ಸುತ್ತಿನ ನಿರ್ಣಯಕ್ಕೆ ಆಗ್ರಹಿಸಿ ಅಕ್ಟೋಬರ್ 3ರಂದು ರಾಯಚೂರು ಬಂದ್, ಆಗಸ್ಟ್ 1, 2024ರಂದು ಘನ ಸರ್ವೋಚ್ಚ ನ್ಯಾಯಾಲಯ ಆಯಾ ರಾಜ್ಯ ಸರ್ಕಾರಗಳಿಗೆ ನೀಡಿರುವ ಪರಮಾಧಿಕಾರದ ತೀರ್ಪನ್ನು ತಾವುಗಳು ಸ್ವಾಗತಿಸುತ್ತಿರುವುದನ್ನು ಹೇಳಿ ಒಂದು ವಾರದಲ್ಲಿ ಒಳ ಮೀಸಲಾತಿ ಜಾರಿಗೆ ತಾವು ಮುಂದಾಗಬೇಕು ಅಂತ ಭಾವಿಸಿದ ನಮ್ಮ ನಿರೀಕ್ಷೆ ಹುಸಿಯಾಗಿದೆ. ನ್ಯಾಯಾಲಯದ ತೀರ್ಪಿಗೆ ಮುನ್ನ ತಮ್ಮ ಹಾಗೂ ತಮ್ಮ ಪಕ್ಷವು ನುಡಿದಂತೆ ನಡೆಯುತ್ತಿದೆ ಎಂಬ ಭರವಸೆ ದಿನೇ ದಿನೇ ದೂರವಾಗ್ತಾ ಇದ್ದು, ಒಳ ಮೀಸಲಾತಿ ವಿಚಾರದಲ್ಲಿ ರಾಜ್ಯ ಸರ್ಕಾರ ಮಲತಾಯಿ ಧೋರಣೆ ಅನುಸರಿಸುವುದನ್ನು ಖಂಡಿಸಿ ಈ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆ ನಡೆಸಿ ಶಾಲಾ ಕಾಲೇಜು, ಕಿರಾಣಿ ವರ್ತಕರು, ಆಟೋ ಚಾಲಕರು, ಬೀದಿ ಬದಿ ವ್ಯಾಪಾರಸ್ಥರು, ಹೋಟೆಲ್, ಬಟ್ಟೆ ಅಂಗಡಿಗಳು, ಬಸ್ಗಳು ಓಡಾಟ ನಿಶಬ್ದವಾಗಿತ್ತು. ರಾಯಚೂರು ಬಂದ್ ಸಂಪೂರ್ಣ ಯಶಸ್ವಿಯಾಯಿತು. ಸುಮಾರು 30ರಿಂದ 40 ವರ್ಷಗಳಿಂದ ನಿರಂತರವಾಗಿ ಕಾನೂನು ಹಾಗೂ ಬೀದಿ ಒಂದು ಹೋರಾಟಗಳನ್ನು ಮಾಡುತ್ತಾ ಬಂದಿದ್ದೇವೆ. ಒಳ ಮೀಸಲಾತಿ ವಿಚಾರವಾಗಿ ಸುಪ್ರೀಂ ಕೋರ್ಟ್ ಆಯಾ ರಾಜ್ಯ ಸರ್ಕಾರಗಳಿಗೆ ಮೀಸಲಾತಿ ಜಾರಿ ಮಾಡಲು ಅಧಿಕಾರವಿದೆ ಅಂತ ತೀರ್ಪು ನೀಡಿದರೂ ಕೂಡ ರಾಜ್ಯ ಕಾಂಗ್ರೆಸ್ ಸರ್ಕಾರ ಕಳೆದ 2-3 ತಿಂಗಳಿಂದ ಯಾವುದೇ ರೀತಿಯ ಕ್ರಮವನ್ನು ವಹಿಸದೆ ನಿರ್ಲಕ್ಷ್ಯ ಧೋರಣೆ ತಾಳ್ತಾ ಇದೆ ಅಂತ ಹಲವು ಜಿಲ್ಲಾ ತಾಲೂಕುಗಳಲ್ಲಿ ಹೋರಾಟಗಳನ್ನು ಮಾಡುವ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರೂ ಕೂಡ ಸರ್ಕಾರ ಎಚ್ಚೆತ್ತುಕೊಡ್ತಾ ಇಲ್ಲ. ಇದರ ಭಾಗವಾಗಿ ರಾಯಚೂರು ಸಂಪೂರ್ಣ ಬಂದ್ ಮಾಡಿ ಸರ್ಕಾರಕ್ಕೆ ಇನ್ನೊಂದು ಅವಕಾಶ ನೀಡಿದ್ದೇವೆ. ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಿ ಆದಷ್ಟು ಶೀಘ್ರವಾಗಿ ಒಳ ಮೀಸಲಾತಿ ಜಾರಿ ಮಾಡದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ರಾಜ್ಯದಾದ್ಯಂತ ತೀವ್ರವಾಗಿ ಹೋರಾಟ ಮಾಡುವುದರ ಮೂಲಕ ಕರ್ನಾಟಕ ಬಂದ್ಗೆ ಕರೆ ನೀಡಬೇಕಾಗುತ್ತದೆ ಅಂತ ಒಳ ಮೀಸಲಾತಿ ಐಕ್ಯ ಹೋರಾಟ ಸಮಿತಿ ಎಚ್ಚರಿಕೆ ನೀಡಿದೆ. ಈ ಸಂದರ್ಭದಲ್ಲಿ ವಿರೂಪಾಕ್ಷ, ಅಂಬಣ್ಣ ಆರೋಲಿ, ರವೀಂದ್ರ ಜೈಲ್ದಾರ್, ಉಪ್ರಾಳ ಶಾಂತಕುಮಾರ್ ಸಂಘದ ಕಾರ್ಯಕರ್ತರು, ದಲಿತ ಮುಖಂಡರು ಉಪಸ್ಥಿತರಿದ್ದರು. ವರದಿ ವೀರಣ್ಣಗೌಡ ಗಾರಲದಿನ್ನಿ.
ಇಲ್ಲ, ಸಾಕಷ್ಟು ಕುರ್ಚಿಗಳಿದಾವೆ. ದಯವಿಟ್ಟು ಎಲ್ಲರೂ ಕುರ್ಚಿಗಳಲ್ಲಿ ಕೂತ್ಕೊಳ್ಬೇಕು. ಹಿರಿಯರು, ನಿವೃತ್ತ ನೌಕರರು. ಸಿದ್ದರಾಮಯ್ಯ ಕುರ್ಚಿ ಖಾಲಿ ಮಾಡಿ, ಕುರ್ಚಿ ಖಾಲಿ ಮಾಡಿ ಅಂತಕ್ಕಂಥ ಶಬ್ದ ಇಡೀ ಕರ್ನಾಟಕ ರಾಜ್ಯಕ್ಕೆ ರಾಯಚೂರಿನ ಮಾದಿಗರು ಕೇಳಿಸಬೇಕಾಗಿದೆ. ದಯವಿಟ್ಟು ಎಲ್ಲರೂ ಕೂಡ ಈ ಧ್ವನಿಗೆ ನಿಮ್ಮ ಧ್ವನಿಯನ್ನ ಸೇರಿಸಬೇಕು. ಒಳ ಮೀಸಲಾತಿ ಜಾರಿ ಮಾಡಿ,
ಇಲ್ಲದಿದ್ರೆ ಕುರ್ಚಿ ಖಾಲಿ ಮಾಡಿ.
ಒಳ ಮೀಸಲಾತಿ ಜಾರಿ ಮಾಡಿ,
ಇಲ್ಲದಿದ್ರೆ ಕುರ್ಚಿ ಖಾಲಿ ಮಾಡಿ.
ಒಳ ಮೀಸಲಾತಿ ಜಾರಿ ಮಾಡಿ,
ಇಲ್ಲದಿದ್ರೆ ಕುರ್ಚಿ ಖಾಲಿ ಮಾಡಿ.
ಸುಪ್ರೀಂ ಕೋರ್ಟ್ನ ಆದೇಶದಂತೆ ಒಳ ಮೀಸಲಾತಿ ಜಾರಿ ಮಾಡಿ,
ಇಲ್ಲದಿದ್ದರೆ ಕುರ್ಚಿ ಖಾಲಿ ಮಾಡಿ.
ಸುಪ್ರೀಂ ಕೋರ್ಟ್ ಆದೇಶದಂತೆ ಒಳ ಮೀಸಲಾತಿ ಜಾರಿ ಮಾಡಿ.
ಕುರ್ಚಿ ಖಾಲಿ ಮಾಡಿ.
ಒಳ ಮೀಸಲಾತಿ ಜಾರಿ ಮಾಡಿ.
ಇಲ್ಲದಿದ್ದರೆ ಕುರ್ಚಿ ಖಾಲಿ ಮಾಡಿ.
ಇನ್ನ ಗಟ್ಟಿಗೆ ಬರಬೇಕು. ನಾಳೆ ಸಿದ್ದರಾಮ ರಾಯಚೂರಿಗೆ ಬರ್ತಾನೆ. ನಾಳೆ ಸಿದ್ದರಾಮ ರಾಯಚೂರಿಗೆ ಬರ್ತಾನೆ. ಆ ಸಿದ್ದರಾಮಗ ರಾಯಚೂರಿನ ಸ್ತಬ್ಧ ಆಗಿರೋದು ಗೊತ್ತಾಗ್ಬೇಕು, ಮಾದಿಗರ ಶಕ್ತಿ ಗೊತ್ತಾಗ್ಬೇಕು. ನಾಳೆ ಸಿದ್ದರಾಮಯ್ಯ 4, 5ನೇ ತಾರೀಕಿಗೆ ಇಲ್ಲೇ ಸುಗ್ರೀವಾಜ್ಞೆ ಮೂಲಕ ಮಾಡಬೇಕು. ಇಲ್ದಿದ್ದಲ್ಲಿ ನಿಮ್ಮ ಸರ್ಕಾರವನ್ನ ಬುಡಮೇಲು ಮಾಡತಕ್ಕಂತ ಶಕ್ತಿ ನಮಗಿದೆ ಅಂತಕ್ಕಂಥದ್ದು ನಾವು ತೋರಿಸ್ಬೇಕಾಗಿದೆ. ಏನು ಬಂಧುಗಳೇ, ದಯವಿಟ್ಟು ನಿಮ್ಮ ಧ್ವನಿನ ಇಡೀ ಜಿಲ್ಲೆಗೆ ಮುಟ್ಟಿಸ್ಬೇಕು. ಇವತ್ತು ಮಾನವಿ, ಸಿರವಾರ್, ದೇವದುರ್ಗ, ಲಿಂಗಸೂರ್ ಎಲ್ಲ ತಾಲೂಕುಗಳು ಸ್ತಬ್ಧ ಆಗಿದ್ದಾವೆ. ಒಂದು ಬಸ್ ಹೋಗ್ತಾ ಇಲ್ಲ, ಒಂದು ಗಾಡಿ ಹೋಗ್ತಾ ಇಲ್ಲ. ಇಡೀ ಜಿಲ್ಲೆಯ ಜನತೆ ನಮಗೆ ಸಂಪೂರ್ಣ ಬೆಂಬಲ ಕೊಟ್ಟಿದ್ದಾರೆ. ಅವರಿಗೆಲ್ಲರೂ ಕೂಡ ನಾನು ನಿಮ್ಮೆಲ್ಲರ ಮಾದಿಗ ಸಮಾಜದ ಬಗ್ಗೆ ಅವರಿಗೆಲ್ಲರೂ ಕೂಡ ಕೃತಜ್ಞತೆ ಹೇಳ್ತೀನಿ.